ನಾನೊಬ್ಬ ಟೈಲರ್. ನನಗೆ 30 ವರ್ಷ. ಒಬ್ಬಳು ಆಂಟಿ ನನ್ನ ಶಾಪ್ಗೆ ಯಾವಾಗಲೂ ಬರುತ್ತಲೇ ಇರುತ್ತಾಳೆ. ಹಾಗಾಗಿ ನಾನು ಅವಳ ಎಲ್ಲ ಕೆಲಸಗಳನ್ನು ಮಾಡಿ, ಅವಳು ಕೇಳಿದ ಸಮಯಕ್ಕೆ ಅವಳಿಗೆ ವಾಪಸ್ ಕೊಡುತ್ತಿದ್ದೆ. ಏಕೆಂದರೆ ನಾನು ಬಟ್ಟೆ ಹೊಲಿಯುವುದನ್ನು ಬಹಳ ಚೆನ್ನಾಗಿ ಕಲಿತಿದ್ದೆ. ನಾನು ಕೇವಲ ಹೆಂಗಸರ ಬಟ್ಟೆಗಳನ್ನು ಮಾತ್ರ ಹೊಲೆಯುತ್ತಿದ್ದೆ. ಆದರೆ ನಾನು ಬಟ್ಟೆ ಹೊಲೆಯುವಾಗ ನನಗೆ ಒಬ್ಬಳು ಆಂಟಿಯ ಮೇಲೆ ಮನಸ್ಸಾಯಿತು. ಏಕೆಂದರೆ ಆ ಆಂಟಿ ನೋಡಲು ಬಹಳ ಸಖತ್ತಾಗಿದ್ದಳು. ನಾನು ಅವಳ ದೇಹದ ಅಳತೆಗಳನ್ನು ತೆಗೆದುಕೊಳ್ಳುವಾಗ ನನ್ನ ಹೃದಯವು ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸುತ್ತಿತ್ತು. ಆ ಸಮಯದಲ್ಲಿ ನನ್ನ ಮನಸ್ಸಿಗೆ ಅನಿಸುತ್ತಿತ್ತು, ನಾನು ಅವಳನ್ನು ತಬ್ಬಿಕೊಳ್ಳಬೇಕು. ಆದರೆ ನಾನು ನನ್ನ ಅಂಗಡಿಯ ಹೆಸರನ್ನು ನನಗೆ ಹಾಳು ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ನಾನು ಆ ಆಂಟಿಯ ಜೊತೆ ಹೇಗಾದರೂ ಮಾಡಿ ಕ್ರಿಕೆಟ್ ಮ್ಯಾಚ್ ಆಡಲೇಬೇಕು ಎಂದು ಮನಸ್ಸು ಮಾಡಿದ್ದೆ. ಒಂದು ವೇಳೆ ಆ ಆಂಟಿಯು ನನ್ನ ಜೊತೆ ಕ್ರಿಕೆಟ್ ಮ್ಯಾಚ್ ಆಡಲು ಮನಸ್ಸು ಮಾಡಿದ್ದರೆ ಬಹಳ ಚೆನ್ನಾಗಿರುತ್ತಿತ್ತು. ಆದರೆ ನನ್ನ ಹೆಂಡತಿ ನನ್ನ ಮೇಲೆ ಬಹಳವಾಗಿ ಗಮನವಿಡುತ್ತಿದ್ದಳು. ನಾನು ಜೀನ್ಸ್ ಬಟ್ಟೆಗಳನ್ನು ಹೊಲೆಯುತ್ತಿರಲಿಲ್ಲ. ಅವಳು ಯಾವಾಗಲೂ ನನ್ನ ಮೇಲೆ ಅನುಮಾನ ಪಡುತ್ತಿದ್ದಳು, ನನ್ನ ಗಂಡ ಯಾರ ಬಳಿಯಾದರೂ ಸಂಬಂಧ ಬೆಳೆಸದಿರಲಿ. ಆದರೆ ನಾನವಳಿಂದ ನನ್ನನ್ನು ಬಚಾವ್ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಆದರೂ ನಾನು ಎಷ್ಟೇ ಪ್ರಯತ್ನಿಸಿದರೂ ನನಗೆ ಅವಳಿಂದ ಹೆಚ್ಚಾಗಿ ಬಚಾವ್ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ತರತರದ ಜನರು ನಮ್ಮ ಅಂಗಡಿಗೆ ಬರುತ್ತಿದ್ದರು. ಕೆಲವರು ಬಂದು ನನ್ನ ತಲೆ ತಿನ್ನುತ್ತಿದ್ದರು. ಆದರೆ ಒಂದು ದಿನ ಆಂಟಿ ನನಗೆ ಅವಳ ಬಟ್ಟೆಯನ್ನು ಹೊಲಿಯಲು ಕೊಡುವಾಗ ಅವಳು ನನ್ನ ನಂಬರ್ ಅನ್ನು ತೆಗೆದುಕೊಂಡಳು. ಹಾಗೂ ನಾನು ಅವಳಿಗೆ ಸುಮ್ಮ ಸುಮ್ಮನೆ ಫೋನ್ ಮಾಡುತ್ತಿದ್ದೆ. ಅವಳ ಹತ್ತಿರ ಮಾತನಾಡುವ ನೆಪದಲ್ಲಿ ಅವಳ ಬಳಿ ಕೇಳುತ್ತಿದ್ದೆ, ನನಗೆ ನಿಮ್ಮ ಬಟ್ಟೆ ಅಳತೆ ಮರೆತು ಹೋಗಿದೆ, ಒಂದು ಸಲ ನಮ್ಮ ಅಂಗಡಿಗೊಮ್ಮೆ ಬಂದು ಹೋಗಿ. ಹೀಗೀಗೆ ಏನೇನೋ ಮಾತನಾಡುತ್ತಿದ್ದೆ. ನನಗೆ ಅವಳು ಮಾತನಾಡುವ ರೀತಿಯಲ್ಲಿ ಅರ್ಥವಾಗುತ್ತಿತ್ತು, ಅವಳಿಗೂ ನನ್ನ ಬಳಿ ಮಾತನಾಡಲು ಇಷ್ಟವಿದೆ. ಏಕೆಂದರೆ ಅವಳೆಂದಿಗೂ ನನ್ನ ಬಳಿ ಕೇಳಲಿಲ್ಲ, ನೀವು ಪದೇ ಪದೇ ನನಗೆ ಕಾಲ್ ಏಕೆ ಮಾಡುತ್ತೀರಿ? ಹೀಗೆ ನಮ್ಮಿಬ್ಬರ ನಡುವೆ ಗೆಳೆತನ ಮುಗಿಲು ಮುಟ್ಟಿತ್ತು. ಈಗೀಗ ನಾನು ಅವಳ ಬಟ್ಟೆಗಳನ್ನು ಫ್ರೀಯಾಗಿ ಹೊಲೆದುಕೊಡಲು ಪ್ರಾರಂಭಿಸಿದೆ. ಹೀಗೆ ನಾನು ಕೂಡ ಯೋಚಿಸಲು ಪ್ರಾರಂಭಿಸಿದೆ, ಸದ್ಯದಲ್ಲೇ ಅವಳ ಜೊತೆ ಫ್ರೀಯಾಗಿ ಒಂದು ಕ್ರಿಕೆಟ್ ಮ್ಯಾಚ್ ಆಡಲೇಬೇಕು. ಆದರೆ ಅವಳು ಈ ವಿಷಯದಲ್ಲಿ ರಾಜಿಯಾಗಲು ಬಯಸುತ್ತಿರಲಿಲ್ಲ. ಯಾವಾಗಲೂ ನನಗೆ ಇದರ ಮೇಲೆ ಆಸಕ್ತಿ ಇಲ್ಲ ಎನ್ನುತ್ತಿದ್ದಳು. ಆದರೆ ಅವಳಿಗೆ ನಾನಂದೆ, ಇಂದು ಸಂಜೆ ನೀವು ನನ್ನ ಶಾಪ್ಗೆ ಬರಲೇಬೇಕು. ಏಕೆಂದರೆ ಸಂಜೆ ಸಮಯದಲ್ಲಿ ನಮ್ಮ ಅಂಗಡಿಯಲ್ಲಿ ಹೆಚ್ಚು ಗ್ರಾಹಕರಿರುವುದಿಲ್ಲ. ಅದಕ್ಕೆ ಅವಳಂದಳು, ಓಕೆ, ನಾನು ಇಂದು ಸಂಜೆ ನಿಮ್ಮ ಶಾಪ್ಗೆ ಬರುತ್ತೇನೆ. ಆ ದಿನ ನಾನು ತುಂಬಾ ಖುಷಿಯಾಗಿದ್ದೆ. ಏಕೆಂದರೆ ನನಗೆ ಆಂಟಿಯ ಬಳಿ ಕ್ರಿಕೆಟ್ ಮ್ಯಾಚ್ ಆಡಲು ಒಂದು ಅವಕಾಶ ಸಿಗುವಂತೆ ಕಾಣುತ್ತಿತ್ತು.
ಹಾಗಾಗಿ ನಾನು ಕೇವಲ ಅದರ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದೆ. ಆ ಸಮಯದಲ್ಲಿ ಆಂಟಿ ನಮ್ಮ ಅಂಗಡಿಯ ಬಾಗಿಲ ಬಳಿ ಬಂದು ನಿಂತಿದ್ದಳು. ಅವಳು ನಮ್ಮ ಅಂಗಡಿಯ ಒಳಗೆ ಬಂದ ನಂತರ ನಾನು ಡೋರನ್ನು ಕ್ಲೋಸ್ ಮಾಡಿಕೊಂಡು ಅವಳ ಬಳಿ ಕ್ರಿಕೆಟ್ ಮ್ಯಾಚ್ ಸ್ಟಾರ್ಟ್ ಮಾಡಿದೆ. ಅಂಗಡಿ ನಡೆಸುವ ಪ್ರಯೋಜನವೇ ಬೇರೆ ಎಂದುಕೊಂಡೆ. ಹೆಂಗಸರ ಬಟ್ಟೆ ಹೊಲಿಯುವಾಗ ಯಾರಾದರೂ ನಮಗೆ ಮನಸ್ಸು ಕೊಟ್ಟೆ ಕೊಡುತ್ತಾರೆ. ನಾನು ನನ್ನ ಹೃದಯವನ್ನು ಆಂಟಿಗೆ ಕೊಟ್ಟು ಬಿಟ್ಟಿದ್ದೆ. ಏಕೆಂದರೆ ಅವಳು ಬಹಳ ಸ್ವೀಟ್ ಆಗಿದ್ದಳು. ಒಂದು ಸಲ ತಿನ್ನಲು ಪ್ರಾರಂಭಿಸಿದರೆ ಮತ್ತೆ ಮತ್ತೆ ತಿನ್ನಬೇಕು ಎನ್ನುವ ಮನಸ್ಸಾಗುತ್ತಿತ್ತು. ಹೀಗಾಗಿ ನನಗೆ ಹೊಲಗದ್ದೆ ಅಂತೂ ಇಲ್ಲ. ಆದ್ದರಿಂದ ಇದಕ್ಕೆಲ್ಲ ಸಮಯವನ್ನು ನೀಡಬೇಕಾಗುತ್ತದೆ. ನಾನು ಅವಕಾಶ ಸಿಕ್ಕಾಗಲೆಲ್ಲ ಆ ಆಂಟಿಯ ಜೊತೆ ಕ್ರಿಕೆಟ್ ಮ್ಯಾಚ್ ಆಡುತ್ತಲೇ ಇರುತ್ತಿದ್ದೆ. ಆದರೆ ನಿಜವಾಗಿಯೂ ಹೇಳಬೇಕೆಂದರೆ ಆಂಟಿಯರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡುವ ಖುಷಿಯೇ ಬೇರೆ. ಇದಾದ ನಂತರ ನಾನು ಇದೇ ತರದ ಬಹಳಷ್ಟು ಆಂಟಿಯರ ಜೊತೆ ಕ್ರಿಕೆಟ್ ಮ್ಯಾಚ್ಗಳನ್ನು ಆಡಿದೆ. ಏಕೆಂದರೆ ಬಹಳಷ್ಟು ಆಂಟಿಯರು ನನಗೆ ಇದೇ ತರದ ಅವಕಾಶಗಳನ್ನು ನೀಡುತ್ತಲೇ ಇದ್ದರು. ನಾನು ಕೂಡ ಈ ತರದ ಅವಕಾಶಗಳನ್ನು ಕೈ ಬಿಡಲು ಸಾಧ್ಯವೇ ಇರಲಿಲ್ಲ. ನನಗೆ ಈ ತರದ ಅವಕಾಶಗಳು ಬಂದಾಗ ನಾನು ಸಮಯ ನೋಡಿಕೊಂಡು ಅವರ ಜೊತೆ ಆಟವಾಡುತ್ತಿದ್ದೆ. ಆದರೆ ಇದರ ಕಾರಣದಿಂದಾಗಿ ನನ್ನ ಅಂಗಡಿಗೆ ಹಣದ ಸಮಸ್ಯೆ ಉಂಟಾಗಲು ಪ್ರಾರಂಭವಾಯಿತು. ಆನಂತರ ನನಗೆ ಬಹಳ ಸಮಸ್ಯೆ ಆಗಲು ಪ್ರಾರಂಭವಾಯಿತು. ಹೀಗಾಗಿ ನಾನು ಅವರಿಗೆಲ್ಲ ಯಾವುದೋ ಒಂದು ನೆಪವನ್ನು ಹೇಳಿ ದೂರವಿಡಲು ಪ್ರಾರಂಭ ಮಾಡಿದೆ. ಏಕೆಂದರೆ ನನ್ನ ಬಳಿ ಹಣ ಉಳಿಯುತ್ತಿರಲಿಲ್ಲ. ಆದರೆ ನನ್ನನ್ನು ನಾನು ಕೂಡ ಬಚಾವ್ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗಾಗಿ ನಾನು ಅಲ್ಲಿಂದ ಅಂಗಡಿಯನ್ನು ತೆಗೆದು ಬೇರೊಂದು ಕಡೆ ಶಿಫ್ಟ್ ಮಾಡಿಕೊಂಡೆ. ಅಲ್ಲಿ ನಾನು ಹೊಸದಾಗಿ ಗ್ರಾಹಕರನ್ನು ಸೃಷ್ಟಿ ಮಾಡಿಕೊಳ್ಳಬೇಕಾಗಿತ್ತು. ಅದಕ್ಕಾಗಿ ನಾನು ಬಹಳ ಶ್ರಮವಹಿಸಿದೆ. ನಿಧಾನವಾಗಿ ಅಲ್ಲಿ ನನಗೆ ಗ್ರಾಹಕರು ಹೆಚ್ಚಾಗಲು ಪ್ರಾರಂಭಿಸಿದರು. ಮುಂಚೆ ಇದ್ದ ಕಡೆ ನನಗೆ ಹೆಚ್ಚಿನವರು ಪರಿಚಯದವರಾಗಿದ್ದರು. ಆದರೆ ನನ್ನ ತಪ್ಪಿನಿಂದ ನಾನು ಅಂಗಡಿಯನ್ನು ಮತ್ತೊಂದು ಕಡೆ ಶಿಫ್ಟ್ ಮಾಡಬೇಕಾಯಿತು. ಹೀಗಾಗಿ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಯೋಚಿಸಿ ಅರ್ಥ ಮಾಡಿಕೊಂಡು ಮಾಡಬೇಕು. ನಮಗೆ ಸಮಯಕ್ಕೆ ಸರಿಯಾಗಿ ಯೋಚನೆ ಮಾಡಲು ಸಾಧ್ಯವಾಗುವುದಿಲ್ಲ. ಕೇವಲ ನಮ್ಮ ಫೋಕಸ್ ಒಂದೇ ಕಡೆ ಹೋಗುತ್ತದೆ. ಅದು ಯಾವುದೆಂದರೆ ಕ್ರಿಕೆಟ್ ಮ್ಯಾಚ್ ಆಡುವ ಕಡೆ. ನಿಮಗೂ ಕೂಡ ಗೊತ್ತಲ್ಲ ಸ್ನೇಹಿತರೆ, ಯಾರಾದರೂ ಒಬ್ಬರು ಆಂಟಿ ನಿಮ್ಮನ್ನು ಕ್ರಿಕೆಟ್ ಮ್ಯಾಚ್ ಆಡಲು ಪ್ರೇರೇಪಿಸಿದರೆ ನೀವು ಯಾವಾಗಲೂ ಅವರ ಹಿಂದೆಯೇ ಇರುತ್ತೀರಿ. ಅವರಿಗೆ ಯಾವುದೇ ಖರ್ಚು ಮಾಡಲು ನೀವು ರೆಡಿಯಾಗಿರುತ್ತೀರಿ. ಹಾಗಾಗಿ ಗೆಳೆಯರೇ, ನಾವು ಅಂತಹವರ ಸಹವಾಸವನ್ನು ಬಿಟ್ಟು ಜೀವನದಲ್ಲಿ ಕೆಲಸ ಮಾಡಿ ಉದ್ಧಾರವಾಗಲು ಕಲಿಯಬೇಕು. ಅದು ಬಿಟ್ಟು ಇಂಥ ವಿಷಯಗಳ ಕಡೆ ನಾವು ಕೈ ಹಾಕಿದರೆ ನಮ್ಮ ಜೀವನ ಹಾಳಾಗೋದರಲ್ಲಿ ಯಾವುದೇ ಸಂಶಯವಿಲ್ಲ.
ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.